Hello friends, welcome to Kanamadi IAS and KAS YouTube channel. ನೋಡಿ, ನಾನು ರೀಸೆಂಟ್ಲಿ ಒಂದು ವಿಡಿಯೋ ಮಾಡಿದ್ದೆ, ಎಕ್ಸೈಸ್ PSI call form ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಸಡನ್ ಆಗಿ ಅಂತರ್ಜಾಲದಲ್ಲಿ ಅದಕ್ಕೆ ಫೈನಾನ್ಷಿಯಲ್ ಅಪ್ರೂವಲ್ಗೆ ಕಳಿಸಿದ್ದು, ಅದಕ್ಕೆ ಸೈನ್ ಆಗಿದ್ದು ಎಲ್ಲ ಇರುವಂಥ ಒಂದು ಡಾಕ್ಯುಮೆಂಟ್ ಇದು ಹರಿದಾಡ್ತಾ ಇದೆ. ನೀವೆಲ್ಲ ನೋಡಿರ್ಬೋದು friends. It's a golden opportunity. ಅದಕ್ಕೆ ನಾನು ಅವತ್ತು ಕೂಡ ಹೇಳಿದ್ದೀನಿ, ಯಾರು ಕೂಡ ಒಳ ಮೀಸಲಾತಿ ಆಗುತ್ತೆ, ಅದು ಆಗುತ್ತೆ, ಇದು ಆಗುತ್ತೆ, ಊರಿಗೆ ಹೋಗಬೇಡ್ರಿ, ಓದ್ಕೋತಿರ್ರಿ ಅಂತ ಹೇಳಿದ್ದೀನಿ. ಆ್ಯಂಡ್ 2017ಕ್ಕೆ ಲಾಸ್ಟ್ ಟೈಮ್ ಈ ಎಕ್ಸೈಸ್ PSI ಅಂದರೆ ಮಾಸ್ ರಿಕ್ರೂಟ್ಮೆಂಟ್ ಮಾಡಿದ್ದು. ಸೊ ಮತ್ತೆ ನಿಮಗೆ ಎಕ್ಸೈಸ್ PSI call form ಮಾಡ್ತಿದ್ದಾರೆ. ಈಗಿರುವಂಥ ಒಂದು ಏಜ್ ಲಿಮಿಟ್ ಅಂದರೆ ಜನರಲ್ ಕ್ಯಾಟಗರಿಯವರಿಗೆ 30 ವರ್ಷದವರೆಗೆ ಈ ಎಕ್ಸೈಸ್ PSI ಅಲ್ಲಿ ಏಜ್ ಲಿಮಿಟ್ ಇದೆ. ಇದನ್ನು ಇವನ್ ಈಗ ಎಲ್ಲ ಜಾಬ್ಗಳಿಗೂ ಕೂಡ ಎಕ್ಸ್ಟೆನ್ಷನ್ ಕೊಡ್ತಾ ಇರೋದ್ರಿಂದ ನಿಮಗೂ ಕೂಡ ಇದರೊಳಗೆ ಎಕ್ಸ್ಟೆನ್ಷನ್ ಸಿಗ್ಬೋದು. ಒಳ್ಳೆ ಪೋಸ್ಟ್ ಕೂಡ ಹೌದು ಎಕ್ಸೈಸ್ PSI. So ಆದ್ದರಿಂದ ಯಾರ್ಯಾರೆಲ್ಲ ಕಂಟಿನ್ಯೂಯಸ್ ಎಫರ್ಟ್ ಹಾಕ್ತಿದ್ದೀರಾ, ಅದಕ್ಕೆ ಎಫರ್ಟ್ ಹಾಕೋದನ್ನು ಬಿಡಬೇಡಿ ಫ್ರೆಂಡ್ಸ್, ಓದಿ. ಆಮೇಲೆ paper 1 particularly excise PSI ಒಳಗೆ ಈ ಒಂದು ಪೇಪರ್ 1 ಏನು ಸಿಲೆಬಸ್ ಇದೆಯೋ ಅದು ಸಿವಿಲ್ PSIದು ಸಿಲೆಬಸ್ ಏನಿದೆಯೋ ಸೇಮ್ ಇದೆ. ಅದರೊಳಗೂ ಎಸ್ಸೆ ಬರೆಯೋದಿರುತ್ತೆ, ಬಟ್ 20 ಮಾರ್ಕ್ಸಿಗಲ್ಲ 30 ಮಾರ್ಕ್ಸಿಗೆ ಎಸ್ಸೆ ಬರೆಯೋದಿರುತ್ತೆ. ಆ್ಯಂಡ್ 20 ಮಾರ್ಕ್ಸಿಗೆ ಟ್ರಾನ್ಸ್ಲೇಷನ್ ಮಾಡೋದಿರುತ್ತೆ. ಓಕೆ, ಸೊ ಟ್ರಾನ್ಸ್ಲೇಷನ್ಗೆ 20 ಅಂಕಗಳು ಅಂದರೆ Kannada to English, English to Kannada translation ಇರುತ್ತೆ. ಆ್ಯಂಡ್ 30 ಅಂಕಗಳ ಎಸ್ಸೆ ಇರುತ್ತೆ. ಒಂದು ಈ ಪ್ರಿಸೈಸ್ ರೈಟಿಂಗ್ ಇರೋದಿಲ್ಲ, 10 ಮಾರ್ಕ್ಸ್ ಅದನ್ನೇ ಎಸ್ಸೆಗೆ ಇನ್ಕ್ಲೂಡ್ ಮಾಡಿರ್ತಾರೆ. This is what paper 1 ಎಕ್ಸೈಸಲ್ಲಿ. Paper 2 ಅಲ್ಲಿ general studies, history, economy, polity, geography ಇರುವಂಥ ಒಂದು ಕರೆಂಟ್ ಅಫೇರ್ಸ್ ಇರುವಂಥ ಒಂದು ಸಬ್ಜೆಕ್ಟ್. ಹೆಂಗೆ ಸಿವಿಲ್ PSI ಇದೆಯೋ ಅದೇ ಒಂದು ಪ್ಯಾಟರ್ನ್ ಒಳಗೆ ಇದು ಕೂಡ ನಡೆಯುತ್ತೆ ಫ್ರೆಂಡ್ಸ್. ನಾನು ಮೊದಲೇ ಹೇಳಿದ ಹಾಗೆ ಈಗ ಆಲ್ರೆಡಿ ನಾನೇನು ಡಿಸೆಂಬರ್ ಒಳಗೆ ಶುರು ಮಾಡಿದ್ದೀನಿ, ಆ ಒಂದು batch PSI batch paper 1 batch ಇದೆಯಲ್ಲ, ಅದು ಕಂಪ್ಲೀಟ್ ಆಗಕ್ಕೆ ಬಂತು ತಿರುಗಿ. ಓಕೆ, ಇನ್ನೂ ಒಂದು 15 ದಿನದೊಳಗೆ, 15 ಡೇಸ್ ಒಳಗೆ ಇದು ಕಂಪ್ಲೀಟ್ ಆಗುತ್ತೆ. ಯಾರ್ಯಾರೆಲ್ಲ ಕ್ಲಾಸ್ ಹಚ್ಚಬೇಕು ಕ್ಲಾಸ್ ಹಚ್ಚಬೇಕು ಅಂತ ಕೂತೀರಿ, ನೀವು ಇನ್ನೂ ಕ್ಲಾಸ್ ಹಚ್ಚಬೇಕು ಅಂತಾನೆ ಕೂತೀರಿ. ಬಟ್ ಯಾರು ಸ್ಟೂಡೆಂಟ್ಸ್ ಅದಕ್ಕೆ ಅಡ್ಮಿಷನ್ ಮಾಡಿ ಯಾರೆಲ್ಲ ಕ್ಲಾಸಿಗೆ ಬಂದಿದ್ದಾರೆ, ತಿರುಗಿ ಅವ್ರು ಮುಗಿಸಿದ್ರು, ಅವರ ಪ್ರಾಕ್ಟೀಸ್ ಕೂಡ ನಡೀತಾ ಇದೆ ಗೈಸ್ ಈಗ. ಓಕೆ, ಪ್ರತಿದಿನ ಅವರಿಗೆ ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈವನ್ ಇನ್ನು ಮುಂದೆ ನೆಕ್ಸ್ಟ್ ವಾರದಿಂದ ಅವ್ರಿಗೆ ಪ್ರತಿದಿನ ಎಕ್ಸಾಮ್ಸ್ನೂ ಕೂಡ ನಾನು ಕೊಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಯಾರ್ಯಾರೆಲ್ಲ ಆನ್ಲೈನ್ ಅಡ್ಮಿಷನ್ ತೊಗೊಂಡಿದ್ದಾರೆ, ನಮ್ಮ ಕನಮಡಿ ಆ್ಯಪ್ ಒಳಗೆ ಏನು ಅಡ್ಮಿಷನ್ ತೊಗೊಂಡಿದ್ದಾರೆ ಆನ್ಲೈನ್ ಅಡ್ಮಿಷನು. ಓಕೆ, ಯಾರು ಆನ್ಲೈನ್ ಅಡ್ಮಿಷನ್ ತೊಗೊಳ್ಬೇಕು ಅಂತೀರಿ, Kanamadi KANAMADI, okay, Kanamadi institute ಅಂತ ಆ್ಯಪ್ ಇದೆ ಫ್ರೆಂಡ್ಸ್. ಓಕೆ, ನೀವು ಒಂದು ಸರ್ತಿ ವಿಸಿಟ್ ಮಾಡಿರಿ. ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಆ್ಯಪ್ ಇದೆ. 1000 ರೂಪಾಯಿಗೆ, ಜಸ್ಟ್ 999 ರುಪೀಸ್ಗೆ ನಿಮಗೆ ಪೇಪರ್ 1 ಅನ್ನು ಒಂದು ಎರಡು ನನ್ನ ಡೆಮೋ ಕ್ಲಾಸ್ನು ಕೂಡ ಹಾಕಿದ್ದೀನಿ. ನೀವು ಒಂದು ಸರ್ತಿ ಡೆಮೋ ಕ್ಲಾಸ್ನ ನೋಡ್ರಿ, ಯಾರು ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಓಕೆ, ನಿಮಗೆ ಈ ಒಂದು ತರಗತಿಗಳ ಮೂಲಕ ನಾನು 5, 10, 15 ಪ್ರಬಂಧಗಳನ್ನ ಹೇಳಿ ಇವಕ್ರನ್ನ ಬೈಪಟ್ ಹಾಕ್ರಿ ಅಂತ ಹೇಳಂಗಿಲ್ಲ. ಆ ಒಂದು ಟಾಪಿಕ್ ಬಂದಾಗ ಹೆಂಗೆ ವಿಚಾರ ಮಾಡಬೇಕು, ನೀವು ಆನ್ಲೈನ್ ಸ್ಟೂಡೆಂಟ್ ಆದರೂ ಆಗಿರ್ರಿ, ಆಫ್ಲೈನ್ ಸ್ಟೂಡೆಂಟ್ ಆದರೂ ಆಗಿರ್ರಿ, ಬಟ್ ನಿಮಗೆ ಆ ಥರ ಹೇಳ್ಕೊಡುತ್ತೆ. ಆಫ್ಲೈನಲ್ಲಿ ಇಲ್ಲಿ ಕುಂದಿರ್ಸಿ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ನೀವು ಮಾಡಲೇಬೇಕು, ಅಲ್ಲಿವರೆಗೂ ನಾನು ಬಿಡೋದಿಲ್ಲ. ಯಾರು ಕ್ಲಾಸ್ ಅಟೆಂಡ್ ಮಾಡಿದರೆ ಆ ವಿದ್ಯಾರ್ಥಿಗಳ ಒಂದು ಒಪಿನಿಯನ್ ಕೂಡ ನೀವು ಕೇಳ್ಬೋದು. ಓಕೆ, ಅಬಕಾರಿ PSI ಒಂದು ಟೋಟಲ್ ಪೋಸ್ಟ್ ಇರುವಂತಹವು 265 ಪೋಸ್ಟ್ ಇದ್ದಾವೆ. ಇಷ್ಟು PSI ಪೋಸ್ಟ್ನ ಇನ್ನೂವರೆಗೆ ಆದರೂ ಎಕ್ಸೈಸ್ ಒಳಗೆ ಕರೆದಿಲ್ಲ friends. Okay, very rarely these many posts. Okay, ಆಮೇಲೆ 942 ಇವನ್ ಪೊಲೀಸ್ ಕಾನ್ಸ್ಟೇಬಲ್, ಅದಕ್ಕೆ ಎಕ್ಸೈಸ್ ಗಾರ್ಡ್ ಅಂತ ಕರೀತಾರೆ, ಪೇದೆ. ಸೊ ಆ ಪೋಸ್ಟ್ಗಳು ಕೂಡ ಇದ್ದಾವೆ. ಟೋಟಲ್ 1207 ಒಂದು ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗೋದಿದೆ. ಇದು ಮಾಸ್ ರಿಕ್ರೂಟ್ಮೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಹೇಳೋದು ನಿಮಗಿಷ್ಟೇ, ಪ್ರತಿದಿನ ನಿರಂತರ ಪ್ರಯತ್ನದೊಳಗೆ ಯಾರಿದ್ದೀರಿ ಅವ್ರು ಮಾತ್ರ ಇಲ್ಲಿ ಪಾಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇವು ಒಳ್ಳೆ ಪೋಸ್ಟ್ಗಳಿದ್ದಾವೆ ಆ್ಯಂಡ್ you don't know, ನೀವು ಇಮ್ಯಾಜಿನು ಮಾಡಿರೋದಿಲ್ಲ how your life quickly change ಆಗುತ್ತೆ ಈ ಒಂದು ಪೋಸ್ಟ್ಗಳನ್ನೆಲ್ಲ ನೀವು ಸೆಲೆಕ್ಷನ್ ಆದರೆ. ಬಹಳ ಎಷ್ಟೇ ಹೇಳಿದರೂ ವಿದ್ಯಾರ್ಥಿಗಳು ಓನ್ಲಿ ನೆಗೆಟಿವ್ ಮಾತ್ರ ವಿಚಾರ ಮಾಡ್ತೀರಿ. ಆ್ಯಂಡ್ ಈವನ್ ನಾನು ಕ್ಲಾಸ್ ಜಾಯಿನ್ ಆಗು ಅಂತಲೇ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನೀವು ಆಫ್ಲೈನ್ ಆನ್ಲೈನ್ ಜಾಯಿನ್ ಆಗೋದಿಲ್ವಾ, ಓಕೆ ಫೈನ್. ನಾನು ಮೋರ್ ದೆನ್ 100 ಪ್ರಬಂಧಗಳನ್ನ ಯೂಟ್ಯೂಬ್ ಒಳಗೂ ಕೂಡ ಮಾಡಿದ್ದೀನಿ, ಅಟ್ಲೀಸ್ಟ್ ಅಲ್ಲಿಂದ ಆದರೂ ನೋಡಿ ಕಲೀರಿ. ಓಕೆ, ನೀವು 1000 2000 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ನಿಮಗೆ ಪ್ರಾಪರಾಗಿ ಒಂದು ಪೂರ್ತಿ ಪೇಪರ್ನ ಹೇಳ್ಕೊಡುತ್ತೆ ಅಂದರೆ what else you want. Okay, so ಯಾರ್ಯಾರೆಲ್ಲ paper 2ನ ಆಲ್ರೆಡಿ ಜನರಲ್ ಸ್ಟಡೀಸ್ ಓದಿದ್ದೀರಾ, ಕೋಚಿಂಗ್ ತೊಗೊಂಡಿದ್ದೀರಾ, ಪೇಪರ್ 1ಗೆ ನಿಮ್ಮ ಇಂಪಾರ್ಟೆನ್ಸ್ ಇರಬೇಕು. ಪೇಪರ್ 1ನಲ್ಲಿ 50 ಅಂಕಗಳಿಗೆ ಎಷ್ಟು ಅಂಕ ಬರ್ತವೆ, ನೀವು ಪಾಸ್ ಆಗಲಿಕ್ಕೆ ಅದು ಭಾಳನೇ ಮ್ಯಾಟರ್ ಆಗುತ್ತೆ. ಆದ್ದರಿಂದನೇ ನಾನು ಓನ್ಲಿ ಪೇಪರ್ 1 ಮಾತ್ರ ಫೋಕಸ್ ಮಾಡ್ತೀನಿ ಗೈಸ್. ಓಕೆ, ಪೇಪರ್ 2 ನೀವು ಆರಾಮಾಗಿ ಓದ್ಕೊಳ್ಳಿ, ಅದಕ್ಕೂ ಕೂಡ ಸ್ಟ್ರಾಟಜಿ ಹೇಳುತ್ತೆ. ಆ್ಯಂಡ್ ಸಬ್ಜೆಕ್ಟ್ ವೈಸ್ ನಿಮಗೆ ಟೆಸ್ಟ್ಗಳನ್ನು ಕೂಡ ಪೇಪರ್ 2 ಕಂಡಕ್ಟ್ ಮಾಡುತ್ತೆ. ಈಗ ನಮ್ಮ ಫಸ್ಟ್ ಬ್ಯಾಚ್ ಶುರು ಆದರೆ, ಫಸ್ಟ್ ಬ್ಯಾಚ್ ಕಂಪ್ಲೀಟ್ ಆಯಿತು ಅಂದರೆ ಇವನ್ ಪೇಪರ್ 2ದು ಕೂಡ ಟೆಸ್ಟ್ ಸೀರೀಸ್ಗಳು ನಾವು ಶುರು ಮಾಡ್ತೀವಿ. ಓಕೆ, ಆ್ಯಂಡ್ ಈಗ ಸೆಕೆಂಡ್ ಬ್ಯಾಚ್ PSI paper 1 second batch January 30ಗೆ ನಿಮಗೆ ಸ್ಟಾರ್ಟ್ ಆಗುತ್ತೆ. 30ನೇ ಜನವರಿ 30ನೇ ತಾರೀಕು ಶುರು ಆಗುತ್ತೆ. ಅದರೊಳಗೆ ನೀವು ಬಂದು ಅಡ್ಮಿಷನ್ ಮಾಡಬೇಕು. ಓಕೆ, ನಿಮಗೆ ನೆಕ್ಸ್ಟ್ ಬ್ಯಾಚ್ ಒಳಗೆ ಒಂದು ತಿಂಗಳೊಳಗೆ ನಿಮಗೆ ಈ ಕಂಪ್ಲೀಟಾಗಿ ಈ ಒಂದು ಪ್ರಬಂಧ ಮತ್ತು ಪ್ರಿಸೈಸ್ ಅಂತೂ ಎಕ್ಸೈಸ್ಗೆ ಇರೋದಿಲ್ಲ, ಬಟ್ ಪ್ರಿಸೈಸ್ನು ಕೂಡ ಹೇಳ್ಕೊಡ್ತದೆ, ನಿಮಗೆ ಸಿವಿಲ್ಗೂ ಹೆಲ್ಪ್ ಆಗುತ್ತೆ. ಒಂದು ತಿಂಗಳೊಳಗೆ ನಾವು ಕಂಪ್ಲೀಟ್ ಮಾಡೋಕ್ಕೆ ಕೂಡ ಪ್ರಯತ್ನ ಮಾಡ್ತೀನಿ. Okay, even morning batch, evening batch ಕೂಡ ಮಾಡ್ತಿದ್ದೀವಿ ನಾವು. ಆ್ಯಂಡ್ ಆನ್ಲೈನಲ್ಲಂತೂ ರೆಕಾರ್ಡೆಡ್ ಕ್ಲಾಸಸ್ ಅವೈಲೇಬಲ್ ಇದ್ದಾವೆ. ಯಾರ್ಯಾರು ನೀವು ಬೇರೆ ಊರುಗಳಲ್ಲಿದ್ದೀರಿ, ಪ್ಲೀಸ್ ವಿಸಿಟ್ ಪ್ಲೇಸ್ಟೋರಿಗೆ ಹೋಗಿ ನೀವು Kanamadi, KANAMADI, Kanamadi institute ಅಂತ ಹೊಡೀರಿ. ಇನ್ಸ್ಟಿಟ್ಯೂಟ್ ಅಂತ ಹೊಡೆದ್ರೆ ನಿಮಗೆ ಒಂದು ಆ್ಯಪ್ ಸಿಗುತ್ತೆ. ಅಲ್ಲಿ ನೀವು PSI paper 1 complete ಕೋರ್ಸ್ನ ನೋಡ್ಬೋದು ಫ್ರೆಂಡ್ಸ್. ಆ್ಯಂಡ್ ಎಸ್, ಟ್ರಾನ್ಸ್ಲೇಷನ್ ಹೇಳಿದ್ದೀನಿ, ಎಸ್ಸೆ ಹೇಳಿದ್ದೀನಿ, ಈಗ ಪ್ರಿಸೈಸ್ ಕೂಡ ಅಲ್ಲಿ ಶುರು ಮಾಡ್ತೀನಿ. ನೀವು ರೆಕಾರ್ಡೆಡ್ ಕ್ಲಾಸಸ್ನ ನೋಡಬಹುದು. ಯಾರು ತೊಗೊಂಡಿಲ್ಲ ಇನ್ನೂ ಒಂದು ಸರ್ತಿ ಒಂದು ಅಡ್ಮಿಷನ್ ತೊಗೊಂಡು ನೋಡ್ರಿ. ಓಕೆ, ಇನ್ ಬಿಟ್ವೀನ್ ನಾನು ಬೇರೆ ವಿಡಿಯೋಗಳನ್ನ ಮಾಡಿದರೂ ಕೂಡ, ಈ ಒಂದು ಯೂಟ್ಯೂಬ್ ಒಳಗೆ ಮಾಡಿರುವುದನ್ನು ಕೂಡ ನಾನು ಕೆಲವೊಂದು ವಿಡಿಯೋಗಳನ್ನ ಅಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಸಿಸ್ಟಮೆಟಿಕ್ ವೇಯಲ್ಲಿ ಒಂದು ಪ್ರಬಂಧವನ್ನು ಮೂರು ಮೂರು ಕ್ಲಾಸ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡಿದ್ದೀನಿ. And this is very golden opportunity friends. ನಿಮಗೆ ಶೀಘ್ರದೊಳಗೆ ಅಂದರೆ ಸರ್ ಡೇಟ್ ಹೇಳಿ ಅಂತ ಯಾರೂ ಕೇಳಬೇಡ್ರಿ, ನನಗೆ ಗೊತ್ತಿಲ್ಲ date. But see, this is the document which is ಎಲ್ಲ ಕಡೆನೂ ಕೂಡ ಇವತ್ತು ಹೋಗ್ತಾ ಇದೆ. ಆ್ಯಂಡ್ ಯಾರು ಟ್ರ್ಯಾಕ್ ಒಳಗಿದ್ದೀರಾ, you will be definitely super confident. That is what required for this exam guys. ನೀವು ಕಾನ್ಫಿಡೆಂಟ್ ಆಗಿರಬೇಕು. ಎಸ್, ನಾನು ಓದ್ತಾ ಇದ್ದೀನಿ, ನಾನು ಟೈಮ್ ವೇಸ್ಟ್ ಮಾಡಿಲ್ಲ ಅನ್ನುವಂಥ ಮನೋಭಾವನೆ ಇರಬೇಕು. ಆದ್ದರಿಂದ ನೀವು ಎಲ್ಲೇ ಯಾವುದೇ ಊರೊಳಗೆ ಕೂತಿದ್ದೀರಾ, ಎಲ್ಲೇ ಕೂತು ಪ್ರಿಪೇರ್ ಮಾಡ್ತಿದ್ದೀರಾ, ಪ್ರಿಪೇರ್ ಪ್ರಾಪರ್ಲಿ. ಆಮೇಲೆ ಇದಕ್ಕೆಲ್ಲ ಬುಕ್ ಲಿಸ್ಟ್ ಹೇಳಿದ್ದೀನಿ ನಾನು, ಯೂಟ್ಯೂಬ್ ಒಳಗೇನೆ ವಿಡಿಯೋ ಇದ್ದಾವೆ. ಕನ್ನಡ ಮಾಧ್ಯಮದ ಪುಸ್ತಕಗಳ ಪಟ್ಟಿ, ಓಕೆ, ಕನ್ನಡ ಮೀಡಿಯಂ ಪುಸ್ತಕಗಳ ಪಟ್ಟಿ ಇದೆ. ನಾನು ಕಂಪ್ಲೀಟಾಗಿ ಬುಕ್ಸ್ ಯಾವ ಓದಬೇಕು ಅಂತ ಹೇಳಿದ್ದೀನಿ, ಇಂಗ್ಲೀಷ್ ಮೀಡಿಯಮ್ ಒಳಗೆ ಯಾವುದು ಓದಬೇಕು ಅಂತ ಹೇಳಿದ್ದೀನಿ, ಪೇಪರ್ 1ಗೆ ಯಾವ ಪುಸ್ತಕ ರೆಫರ್ ಮಾಡಬೇಕು, ಪೇಪರ್ 2ಗೂ ಯಾವ ಪುಸ್ತಕ ರೆಫರ್ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. Okay, so what you have to do, you have to purchase them. ಅವುಗಳನ್ನು ಪರ್ಚೇಸ್ ಮಾಡಿಕೊಂಡು ಒಂದು ಕಡೆ ಕೂತು ಓದ್ರಿ. ಪೇಪರ್ 2ನು ಕೂಡ ನಿಮಗೆ ಸ್ಟ್ರಾಟಜಿ ಹೇಳಿದ್ದೀನಿ. ಸ್ಟ್ರಾಟಜಿ ಅಷ್ಟೇ ಅಲ್ಲ, ಮುಂದೆ ನಿಮಗೆ ಟೆಸ್ಟ್ ಸೀರೀಸ್ ಕೂಡ ಕಂಟಿನ್ಯೂಸ್ ಆಗಿ ನಾನು ಒಂದು ಮೊದಲೇ ಟೈಮ್ ಟೇಬಲ್ ಕೊಟ್ಟು ಒಂದು ಟೆಸ್ಟ್ ಸೀರೀಸ್ನು ಕೂಡ ಪ್ರಾರಂಭ ಮಾಡ್ತೀನಿ. ಅದು ನಿಮಗೆ ಪೇಪರ್ ವೈಸ್ ಹೆಂಗಿರುತ್ತೆ, ಈಗ ಪಾಲಿಟಿ 10 ಚಾಪ್ಟರ್ ಟೆಸ್ಟ್ನ ನಾನು 10 ಚಾಪ್ಟರ್ ಟಾರ್ಗೆಟ್ನ ನಿಮ್ಗೆ ಕೊಟ್ಟಿರ್ತೀನಿ. ಅದು ಆದಮೇಲೆ 10 ಚಾಪ್ಟರ್ದು ಚಾಪ್ಟರ್ ಮೇಲೇ ನಿಮಗೆ ಪ್ರಶ್ನೆಗಳನ್ನ ಕೊಟ್ಟಿರ್ತೀನಿ. So that will help you. Okay, so ಆ ಥರ ನೀವು 10 ಚಾಪ್ಟರು, 15 ಚಾಪ್ಟರು, 20 ಚಾಪ್ಟರು ಕವರ್ ಮಾಡಿಬಿಟ್ರೆ ಒಂದು ಕಡೆಯಿಂದ ಸಿಲೆಬಸ್ ಕವರ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಯಾರು ಫ್ರೆಷರ್ಸ್ ಇದ್ದೀರಿ, ಈಗಲೂ ಕೂಡ ಅಲ್ಲೇನು ಬುಕ್ಸ್ ಹೇಳಿದ್ದೀನಿ ಅವುಗಳನ್ನು ತೊಗೊಂಡು ನೀವು ಓದೋಕ್ಕೆ ಇನ್ನೂ ಟೈಮ್ ಇದೆ. ಎಕ್ಸೈಸ್ PSIಗೂ ಟೈಮ್ ಇದೆ ಆ್ಯಂಡ್ ಸಿವಿಲ್ PSIಗೂ ಟೈಮ್ ಇದೆ. 615 PSI, civil PSI ಏನಿದೆ ಆ ಒಂದು ರಿಕ್ರೂಟ್ಮೆಂಟಿಗೂ ಕೂಡ ನಿಮಗೆ ಬೇಕಾದಷ್ಟು ಸಮಯ ಇದೆ ಫ್ರೆಂಡ್ಸ್. ಓಕೆ, ನೀವೇನು ಮಾಡಬೇಕು ನೋಡಿ, ನಾನು ಡೈಲಿ 2 ಅವರ್ಸ್ 1 hour 2 hour ಅವರಿಗೆ ಕ್ಲಾಸ್ ತಗೊಳ್ತಾ ಇದ್ದೀನಿ. And that makes lot of difference. ನಿಮ್ಗೇನು ಐಡಿಯಾ ಇರೋದಿಲ್ಲ, ಹೆಂಗೆ ಶುರು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ನೋಡಿ, ನಮ್ಮ ಇನ್ಸ್ಟಿಟ್ಯೂಟ್ಗೆ ಯಾರು ಬರ್ತಾರೆ ಅವರು ಶುರು ಮಾಡೋದೆಲ್ಲ ಬರೆದು ತೋರಿಸಿದ್ದಾರೆ. ಓಕೆ, ಅವರು ಪ್ರಬಂಧ ಇಲ್ಲಿವರೆಗೂ ಜೀವನದೊಳಗೆ ಎಂದೂ ಬರೆದಿರ್ಲಿಕ್ಕಿಲ್ಲ, ಬಟ್ ಈಗ ಬರೆದು ತೋರಿಸ್ತಿದ್ದಾರೆ. ನಿಮಗೂ ಕೂಡ ಆ ಥರ ಬದಲಾವಣೆ ಬೇಕು ಅಂದರೆ, ಆ್ಯಂಡ್ ಇಷ್ಟೆಲ್ಲ ಪೋಸ್ಟ್ಗಳಿದ್ದಾವೆ, ನೀವು ಅಷ್ಟು ಟೈಮು ಮತ್ತು ಮನಿ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ ಅಂದರೆ that is left to you guys. And ನೀವು ಅದನ್ನ ಕಾಲ್ಫಾರ್ಮ್ ಮಾಡಿಲ್ಲ, ಇದನ್ನು ಕಾಲ್ಫಾರ್ಮ್ ಮಾಡಿಲ್ಲ, ಆಮೇಲೆ ಕೆಲವೊಬ್ರು ಇದ್ದಾರೆ ಎಲ್ಲ ಮಾರ್ಕೋತಾರೆ, ಬರೀ ಕರಪ್ಷನ್ ಆಗುತ್ತೆ, ಅದು ಆಗುತ್ತೆ, ಇದು ಆಗುತ್ತೆ ಅಂತ ನೆಗೆಟಿವ್ ಜನರ ಜೊತೆ ಕೂತ್ರೆ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಈವನ್ ನಾನು ಹೇಳಿದ್ದೀನಿ, KAS ಯಾರ್ದು ಚೆನ್ನಾಗಾಗಿದೆ ಎಕ್ಸಾಮು, ನೀವು ಮೇನ್ಸ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿ ಅಂತ. I know, ನನಗೆ ಗೊತ್ತು, ಲೈಕ್ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಹಾಗಾಗಿದೆ ಅಂತ ಹೇಳ್ತಾ ಇದ್ರಿ. ಇಂಗ್ಲೀಷ್ ಮೀಡಿಯಮ್ನೊಳಗೆ ಕ್ವಶನ್ ಓದಿ ಅಂತಾನೆ ಇನ್ಸ್ಟ್ರಕ್ಷನ್ ಒಳಗೂ ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಎಸ್, KPSC ಅವರು ದೊಡ್ಡ ಮೂರ್ಖರಿದ್ದಾರೆ, ತಪ್ಪು ಮಾಡಿದ್ದಾರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗಂತ ಹೇಳಿ ಸ್ಟೂಡೆಂಟ್ಸ್ ದೃಷ್ಟಿಕೋನದಿಂದ again and again re exam ಅಂದರೆ ಒಳ್ಳೇದಲ್ಲ. ಎದಕ್ಕಂದರೆ ನನಗೆ ಗೊತ್ತಿದೆ, ಒಂದು 3 ತಿಂಗಳು ನೀವು ಓದಬೇಕು ಅಂದರೆ ಅದಕ್ಕೆ ನೀವು PG ಒಳಗಿರಲಿಕ್ಕೆ ದುಡ್ಡು ಹೊಂದಿಸ್ಬೇಕು, ಆ್ಯಂಡ್ ಬುಕ್ಕಿಗೆ ದುಡ್ಡು ಹೊಂದಿಸ್ಬೇಕು, ಕರೆಂಟ್ ಅಫೇರ್ಸ್ಗೆ ದುಡ್ಡು ಹೊಂದಿಸ್ಬೇಕು, ನೀವೆಲ್ಲದಕ್ಕೂ ಕೂಡ ದುಡ್ಡನ್ನು ಹೊಂದಿಸ್ಬೇಕು. ಅದು ಆದಮೇಲೆ ನಿಮಗೆ ಮೇನ್ಸ್ ಸೆಲೆಕ್ಷನ್ ಆಗುತ್ತೆ ಅನ್ನುವಂಥ ಇಲ್ಲೋ ಅನ್ನುವಂಥ ಏನೂ ಗ್ಯಾರಂಟಿ ಇರೋಂಗಿಲ್ಲ. ಈಗ ಯಾರು ಚೆನ್ನಾಗಾಗಿದೆಯೋ ಅವರು ಆ ಎಕ್ಸಾಮ್ನ ಕಂಡಕ್ಟ್ ಮಾಡಲಿ. ಬೇಕಾದಷ್ಟು ಬೇರೆ ಬೇರೆ ರಿಕ್ರೂಟ್ಮೆಂಟ್ ಬರ್ತಿದ್ದಾವೆ ಫ್ರೆಂಡ್ಸ್, ಅದ್ರ ಬಗ್ಗೆನೂ ವಿಚಾರ ಮಾಡಿರಿ. ಇಂಥ ಒಂದು ಮಾಸ್ ರಿಕ್ರೂಟ್ಮೆಂಟ್ ಇದೆ, ಓಕೆ, ಇದ್ರ ಬಗ್ಗೆನೂ ವಿಚಾರ ಮಾಡಿರಿ. ನಿಮ್ದು KPSC ಸರಿಯಾಗಿಲ್ವೋ ಅದನ್ನು ಬಿಡ್ರಿ. Okay, I am telling you, paper 1 ಆದಷ್ಟು ಬೇಗ ಬಂದು ನಿಮ್ಮ ಕೋರ್ಸ್ಗೆ ಜಾಯಿನ್ ಮಾಡಿಕೊಳ್ಳಿ, ಜಾಯಿನ್ ಆಗ್ರಿ. ಆಮೇಲೆ ನಿಮಗೆ ಪೇಪರ್ 1 ಪೇಪರ್ 2 ಬಗ್ಗೆ ಕೂಡ ಕಂಪ್ಲೀಟ್ ಆಗಿಯೇ ಹೇಳ್ಕೊಡ್ತದೆ. ಓಕೆ, ಒಂದೊಂದು ದಿನ ಪೇಪರ್ 2 ಬಗ್ಗೆನೇ ಕಂಪ್ಲೀಟಾಗಿ ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈವನ್ ಆನ್ಲೈನ್ ಒಳಗೂ ಆಫ್ಲೈನ್ ಒಳಗೂ. ಸೊ ನಮ್ಮ ಆ್ಯಪ್ ಅಂತ ಹೇಳಿದ್ದೀನಿ, ಯಾರು ಔಟ್ಸೈಡ್ ಇದ್ದೀರಿ ನಿಮಗೆ ಒಂದು ಐಡಿಯಾ ಬಂದುಬಿಡುತ್ತೆ. ಆ್ಯಪ್ ನಿಮ್ಮ ಈ ಅಪ್ಲಿಕೇಶನ್ ಬರೋದ್ರೊಳಗಾಗಿ ಅಥವಾ ನೋಟಿಫಿಕೇಷನ್ ಬರೋದ್ರೊಳಗಾಗಿ ನಿಮ್ಗೆ ಏನೇನು ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗ್ಬಿಡ್ತು ಅಂದರೆ ಒಂದು ಕಡೆ ಕೂತು ಕರೆಕ್ಟಾಗಿ ಓದ್ಬೋದಲ್ವ. ನೀವು ಅಪ್ಲಿಕೇಶನ್ ಬಂದ ಮೇಲೆ ವಿಚಾರ ಮಾಡ್ತೀರಿ, ಆವಾಗ ಅವರು 2 ತಿಂಗಳು 1 ತಿಂಗಳು ಟೈಮ್ ಇರುತ್ತೆ ಓನ್ಲಿ. ಅದರೊಳಗೂ ಎಕ್ಸೈಸ್ ಒಳಗಂತೂ ಮೊದಲು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಅದು ಆದಮೇಲೆ ಫಿಸಿಕಲ್ ಇರುತ್ತೆ. ಓಕೆ, ಇವರು ಮೊದಲು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಒಳಗೆ ಯಾರ್ಯಾರು ಪಾಸ್ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ ಒಂದು 1:5 ಮಾಡಿ ಅವ್ರಿಗೆ ಒಂದು ಫಿಸಿಕಲ್ನ ಕಂಡಕ್ಟ್ ಮಾಡ್ತಾರೆ. ಇವ್ರದ್ದು ಎಕ್ಸಾಮ್ ಪ್ಯಾಟರ್ನ್ ಹಿಂಗಿದೆ. ಇದನ್ನು KPSC ಅವರು ನಡೆಸ್ತಾರೆ. ಓಕೆ, ಎಕ್ಸಾಮ್ ಈ ಒಂದು ಎಕ್ಸೈಸ್ PSI ಎಕ್ಸಾಮ್ನ KPSC ಅವರು ನಡೆಸ್ತಾರೆ. ಕ್ವಾಲಿಟಿ ಚೆನ್ನಾಗೇ ಇರುತ್ತೆ friends. Last time quality of the question papers was good. Okay, ಹೀಗೆಲ್ಲ ಇದೆ.
ಆಮೇಲೆ ರಿಕ್ರೂಟ್ಮೆಂಟ್ ಕೂಡ ಬೇಗ ಬೇಗ ಮಾಡ್ತಾರೆ. ಎಕ್ಸೈಸ್ದು ಹಿಂದೆ ಕೂಡ PSI excise ಏನಿದೆ ಅದನ್ನು ಲೇಟ್ ಮಾಡಿಲ್ಲ. ಸೊ ಅದೇ ಒಂದು ಹೋಪಿಂದ, ಅದೇ ಒಂದು ಭರವಸೆಯಿಂದ, ಸರ್ಕಾರಿ ಉದ್ಯೋಗಗಳೊಳಗೆ ಸ್ವಲ್ಪ ಹಿಂದೆ ಮುಂದೆ ಆಗ್ತವೆ. ನೀವು ಒಂದು ಸರ್ತಿ ಉದ್ಯೋಗ ಸರ್ಕಾರದೊಳಗೆ ಹೋಗಬೇಕು ಅಂತ ಇತ್ತು ಅಂದರೆ ನೀವು ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದಾಗಲಿ, ಸರ್ಕಾರನ ಬ್ಲೇಮ್ ಮಾಡೋದಾಗಲಿ, ನಿಮ್ಮನ್ನು ನೀವು ಬ್ಲೇಮ್ ಮಾಡೋದಾಗಲಿ, ನಾನು ಯಾಕೆ ಈ ಫೀಲ್ಡಿಗೆ ಬಂದೆ ಅದು ಇದು ಅಂದ್ಕೊಳ್ಳೋ ಬದಲಿ you please focus on like what can I do, next recruitment ಬರುತ್ತೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಥಿಂಕ್ ಮಾಡಿರಿ ಏನು ಮಾಡಬೇಕು ಅಂತ. ನೀವು ಅದನ್ನು ಬಿಟ್ಟು ಉಳ್ಕಿದೆಲ್ಲ ಥಿಂಕ್ ಮಾಡ್ತೀರಿ. ನನ್ನ ದೋಸ್ತ್ ಎಲ್ಲ ತೊಗೊಂಡು ಹೋದ, ನನ್ನ ದೋಸ್ತ್ ಧಾರವಾಡ ಬಿಟ್ಟು ಹೋದ, ಬೆಂಗಳೂರು ಬಿಟ್ಟು ಬಂದ, ಅಲ್ಲಿ ಹೋದ ಇಲ್ಲಿ ಹೋದ, ಅದು ಆಯಿತು ಇದು ಆಯಿತು, ಆಮೇಲೆ ಮನ್ಯಾಗ ಹಿಂಗೆ ಅಂತಾರ, ನಾಳೆ ಪಾಸ್ ಆಗ್ಲಿಕ್ಕಂದ್ರೆ ನಮ್ಮ ಮನೆಯವ್ರು ಏನು ಅನ್ಬೋದು, ಅರೇ ಬಯ್ಯ ನಾಳೆ ಪಾಸ್ ಆಗಲಿಲ್ಲ ಅಂದರೆ ಏನಂತಾರೆ ಅಂದರೆ ಏನಾದರೂ ಒಂದು ಅಂದೇ ಅಂತಾರೆ ಪಾಸ್ ಆಗಲಿಲ್ಲ ಅಂದರೆ. Why you are worrying about that? Okay, ಅದ್ರ ಸಂಬಂಧ ಯಾಕೆ ವಿಚಾರ ಮಾಡ್ತಿದ್ದೀರಾ? ಈ ಗೋಲ್ಡನ್ ಅಪಾರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರ್ಯಾರು ಕರೆಕ್ಟಾಗಿ ಪ್ರಿಪೇರ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ಪ್ರಿಪೇರ್ ಮಾಡಿರಿ. Okay, it's an golden opportunity according to me. Please start your group C, even ಈ PSI exam ಪ್ರಿಪ್ರೇಷನ್ನ ನೀವು ಶುರು ಮಾಡಿರಿ. ಇವನ್ ಅಲ್ಲಿ ಗ್ರೂಪ್ C, group B exam, ಈ ಗ್ರೂಪ್ ಸಿಗೂ ಕೂಡ ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಕೂಡ ಲಾಸ್ಟ್ ಟೈಮ್ ಹೇಳಿದ್ದಾರೆ. ನಮಗೆ ಪರ್ಟಿಕ್ಯುಲರ್ಲಿ PSI ಈ ಸಬ್ ಇನ್ಸ್ಪೆಕ್ಟರ್ ಏನು ಎಕ್ಸಾಮ್ ಇದೆ, excise sub inspector, very good job, you please try for this. Okay, ಈಗಿಂದನೇ preparation ಮಾಡಿರಿ. ನೋಡಿ, ಯಾರ್ಯಾರೆಲ್ಲ ಪ್ರಬಂಧ ಪುಸ್ತಕವನ್ನು ತಗೊಂಡಿಲ್ಲ, ಈಗಿನಿಂದಾನೇ ಒಂದು ಪುಸ್ತಕವನ್ನು ಖರೀದಿ ಮಾಡಿರಿ. ಆ್ಯಂಡ್ ನಿಮ್ಗೊಂದು ಐಡಿಯಾ ಬರುತ್ತೆ. 50 ಪ್ರಬಂಧಗಳಿದ್ದಾವೆ ಫ್ರೆಂಡ್ಸ್, ಎಲ್ಲ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಇರುವಂಥ ಪ್ರಬಂಧಗಳನ್ನ ಇರುವಂಥ ಪುಸ್ತಕ ಇದೆ. ಇದು ನಿಮಗೆ ಪುಸ್ತಕಾಲಯಗಳಲ್ಲೂ ಕೂಡ ಅವೈಲೇಬಲ್ ಇದೆ. ಈವನ್ ಬೆಂಗಳೂರಲ್ಲಿ ನೀವು ಅರವಿಂದ್ ಇಂಡಿಯಾ ಪುಸ್ತಕಾಲಯದಲ್ಲಿ ಇದು ನಿಮಗೆ ಸಿಗುತ್ತೆ. ಓಕೆ, ಸೊ ಅದು ಆದಮೇಲೆ ಧಾರವಾಡದೊಳಗೂ ಕೂಡ 3-4 ಪುಸ್ತಕಾಲಯದಲ್ಲಿ ಇದು ಅವೈಲೇಬಲ್ ಇದೆ. ಈ ಪುಸ್ತಕವನ್ನು ಒಂದು ಸರ್ತಿ ನೀವು ತಗೊಂಡು ಓದಿದರೆ 50 ಕರೆಂಟ್ ಅಫೇರ್ಸ್ ಪ್ರಬಂಧಗಳಿರುವಂಥ ಪುಸ್ತಕ. You just go and check. ಒಂದು ಸರ್ತಿ ಪುಸ್ತಕ ಮತ್ತು ಅದರ ಕ್ವಾಲಿಟಿನ ನೀವು ಚೆಕ್ ಮಾಡಿ. ಅತಿ ಹೆಚ್ಚು ಪುಸ್ತಕವನ್ನು ಖರೀದಿ ಮಾಡಿದ್ದಾರೆ students. Okay, because of its quality. ಯಾರಿಗೆ ಆನ್ಲೈನ್ ಒಳಗೆ ಖರೀದಿ ಮಾಡಬೇಕು ಅಂತ ಇದೆ, ಇವತ್ತೇ ಖರೀದಿ ಮಾಡಿರಿ. 7892086178 ಈ ಒಂದು ನಂಬರ್ಗೆ, ಓಕೆ, ಈ ಒಂದು ನಂಬರ್ಗೆ ನಿಮ್ಮ ಪೂರ್ತಿ ಅಡ್ರೆಸ್ಸನ್ನು ಕಳಿಸಿದರೆ ಆ್ಯಂಡ್ ನಾವು ನಿಮಗೆ ಈ ಪುಸ್ತಕವನ್ನು ಪೋಸ್ಟ್ ಮುಖಾಂತರ ಮನೆಗೆ ಕಳಿಸ್ತೇವೆ. ಓಕೆ, ಸೊ 7892086178 ಈ ಒಂದು ನಂಬರ್. ಓಕೆ, ಈ ನಂಬರ್ಗೆ ನೀವು ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಈ ಪುಸ್ತಕ ನಿಮಗೆ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಒಂದು ಸರ್ತಿ ಇವನ್ ಪರಿವಿಡಿ ಬಗ್ಗೆನೂ ನಿಮಗೆ ಹೇಳ್ತೀನಿ. ಆಲ್ರೆಡಿ ಭಾಳ ಜನ ಈ ಪುಸ್ತಕವನ್ನು ಓದಿ ಪಾಸ್ ಆಗಿದ್ದವ್ರ ಬಗ್ಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀವಿ. ಓಕೆ, ಯೂಟ್ಯೂಬಲ್ಲಿ ವಿಡಿಯೋ ಇದ್ದಾವೆ. ಆ್ಯಂಡ್ ಟಾಪಿಕ್ನೇ ನೋಡಿ, 33% reservation, one nation one election, ಒಂದು ದೇಶ ಒಂದು ಚುನಾವಣೆ, ಏಕರೂಪ ನಾಗರಿಕ ಸಂಹಿತೆ, ವಿಕಸಿತ ಭಾರತ 2047, ಭಾರತದಲ್ಲಿ ಕ್ರಿಮಿನಲ್ ಅಪರಾಧ ಕಾನೂನುಗಳ ಬದಲಾವಣೆ, ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳು, ಒಂದು ರಾಷ್ಟ್ರದ ಭವಿಷ್ಯ ಅದರ ತರಗತಿಗಳಲ್ಲಿ ರೂಪುಗೊಳ್ಳುತ್ತದೆ, ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷ, ಭಾರತದ ಅಭಿವೃದ್ಧಿಯಲ್ಲಿ ಇಸ್ರೋದ ಪಾತ್ರ, ಅಂತಾರಾಜ್ಯ ಗಡಿ ವಿವಾದಗಳು ಆ್ಯಂಡ್ ಈವನ್ ಎಥಿಕ್ಸ್ ಬೇಸ್ಡ್ ಎಸ್ಸೆಗಳನ್ನು ಕೂಡ ನಾನು ಇದರೊಳಗೆ ಹಾಕಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಬೇಸಿಕ್ ಎಸ್ಸೆನೂ ಇದ್ದಾವೆ, ಕರೆಂಟ್ ಅಫೇರ್ಸ್ ಎಸ್ಸೆನೂ ಇದ್ದಾವೆ. ಓಕೆ, ನಾರ್ಮಲ್ ಆಗಿ ಎಲ್ಲ ಥರದ ಒಂದು ಕಾಂಬಿನೇಷನ್ ಇರುವಂಥ ಎಸ್ಸೆ ಪುಸ್ತಕ ಇದು ಆಗಿದೆ, ಪ್ರಬಂಧ ಪುಸ್ತಕ ಇದು ಇದೆ. What else you want? ಪ್ರಬಂಧ ಬರೆಯುವಂಥ ರೀತಿನ ಹೇಳಿಕೊಡಲಾಗಿದೆ. ಓಕೆ, ಸೊ ಈವನ್ ಈ ಮಂತ್ ಎಂಡ್ ಅಲ್ಲಿ ಜನವರಿ 30 ಆರ್ ಫೆಬ್ರವರಿಯಲ್ಲಿ ಈವನ್ ಟ್ರಾನ್ಸ್ಲೇಷನ್ ಬುಕ್ ಕೂಡ, ಟ್ರಾನ್ಸ್ಲೇಷನ್ ಮತ್ತು ಪ್ರಿಸೈಸ್ ರೈಟಿಂಗ್ ಬುಕ್ ಕೂಡ ನಿಮಗೆ ಸಿಗುತ್ತೆ. Translation practice book, okay, all together market ಒಳಗೆ ಆ ಥರದ್ದು ಟ್ರಾನ್ಸ್ಲೇಷನ್, ಅದರೊಳಗೂ ಪ್ರಾಕ್ಟೀಸ್, ನಿಮಗೆ ಪ್ರಾಕ್ಟೀಸ್ ಮಾಡುವಂಥ ಪ್ರಾಕ್ಟಿಕಲ್ ಬುಕ್ಕು ನಿಮಗೆ ಸಿಗ್ತಾ ಇದೆ friends. So what else you want? Complete one paper ಒಂದು ನಾವು ಗೈಡ್ ಮಾಡ್ತಾ ಇದ್ದೀವಿ ನಿಮಗೆ ಪುಸ್ತಕಗಳ ಮೂಲಕ, ಕ್ಲಾಸ್ಗಳ ಮೂಲಕ. Why don't you take this advantage? Okay, ಯಾರು ಧಾರವಾಡದೊಳಗಿದ್ದೀರಿ, ಕಲ್ಯಾಣ್ ನಗರದ 10th cross Kalyan ನಗರದೊಳಗೆ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, ಬಂದು ಭೇಟಿ ಕೊಡ್ರಿ. ಓಕೆ, ಸೊ ಇಲ್ಲಿ ಬಂದು ನೀವು ಆಫ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಆನ್ಲೈನ್ ಕ್ಲಾಸ್ಗೆ ಡೆಫಿನೆಟ್ಲಿ ನಮ್ಮ ಆ್ಯಪ್ ಇದೆ. ಓಕೆ, ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಇದೆ ಮೊದಲೇ ಹೇಳಿದಾಗೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, Kanamadi IAS and KAS ಅಂತ. ಆ ಒಂದು ಚಾನಲ್ನಲ್ಲಿ ಕೂಡ ನಾನು ಆ್ಯಪ್ ಲಿಂಕ್ನ ಕೂಡ ಹಾಕಿರ್ತೀನಿ. ಓಕೆ, ಸೊ ಆ್ಯಪ್ ಲಿಂಕ್ನ ಚಾನಲ್ ಒಳಗೆ ಹಾಕಿರ್ತೀನಿ, ಅಲ್ಲಿಂದನೂ ಕೂಡ ನೀವು ನೋಡಿ ಡೌನ್ಲೋಡ್ ಮಾಡ್ಕೋಬೋದು. IAS Kanamadi IAS and KAS ಅಂತ ಇದೆ. ಓಕೆ, ಸೊ ಈವನ್ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೂಡ ಅದರ ಲಿಂಕ್ನ ಹಾಕಿರ್ತೀನಿ. See what else you want guys, ಇಷ್ಟು ಎಲ್ಲನೂ ಕೂಡ ನಾನು ನಿಮಗೆ ಹೇಳಿದ್ದೀನಿ. ಸೊ ಇದು ನಿಮಗೆ ಬಿಟ್ಟಂಥ ವಿಚಾರ. And what I feel is you should start your preparation. ಯಾರು ಮಾಡ್ತಾ ಇಲ್ಲ ಮಾಡಿ. ಓಕೆ, ನಿಮ್ಮ ಪ್ರಯತ್ನ ನಿರಂತರವಾಗಿದ್ದರೆ ಮಾತ್ರ ಇವೆಲ್ಲ ಎಕ್ಸಾಮ್ ಎಲ್ಲ ಪಾಸ್ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೆ ನಿಮ್ಮ ಪ್ರಯತ್ನ ಆದಷ್ಟು ಬೇಗ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇದಕ್ಕೆ ಬೇಕಾದಂಥ ವಿಡಿಯೋಗಳನ್ನ ನಾನು ಹಾಗೆ ಅಪ್ಲೋಡ್ ಮಾಡ್ತಾ ಹೋಗ್ತಿದ್ದೀನಿ. ಆ್ಯಂಡ್ PSI related ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಎಲ್ಲನೂ ಕೂಡ ನೋಡ್ರಿ, ನಿಮಗೆ ಉಪಯೋಗ ಆಗ್ತವೆ. ಯಾರ್ಯಾರು ಎಕ್ಸೈಸ್ PSIಗೆ ಪ್ರಿಪೇರ್ ಮಾಡಬೇಕಂತೀರಿ, ಸೊ ಇವನ್ ಫಿಸಿಕಲ್ ವಿಡಿಯೋ ಕೂಡ, ಫಿಸಿಕಲ್ ಎಕ್ಸಸೈಸ್ನು ಹೆಂಗೆ ಶುರು ಮಾಡಬೇಕು, ರನ್ನಿಂಗ್ ಎಲ್ಲ ಹೆಂಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ. ಸೊ ಆ ಎಲ್ಲ ವಿಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಈ ವಿಡಿಯೋನ ಹಂಚ್ಕೊಳ್ಳಿ. ನೀವು ಪ್ರಬಂಧ ಪುಸ್ತಕ ತೊಗೊಂಡಿದ್ರೆ ಅವ್ರಿಗೂ ಕೂಡ ಹೇಳ್ರಿ. ಯಾಕೆ ನೀವು ಇನ್ನೊಬ್ಬರ ಜೊತೆ ಶೇರ್ ಮಾಡೋದಿಲ್ಲ? ನಿಮಗೆ ಒಂದು ಪುಸ್ತಕ ಉಪಯೋಗ ಆಗುತ್ತೆ ಅಂದರೆ please share it. Okay, so ನೀವು ಕ್ಲಾಸ್ನ ಕೇಳಿದರೆ ನಿಮಗೆ ಚೆನ್ನಾಗಿ ಅನಿಸುತ್ತೆ ಅಂದರೆ ಇನ್ನೊಬ್ಬರ ಜೊತೆಗೂ ಕೂಡ ಶೇರ್ ಮಾಡಿ friends. Okay, so thank you so much for watching the video and bye, take care. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.